Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಅರವತ್ತಾರು. ದೀಪ್ತಿಗೆ ಬೇರೆ ಕಡೆ ಪಿಜಿ ವ್ಯವಸ್ಥೆ ಮಾಡಿಕೊಟ್ಟು ತುಸು ನಿರಾಳನಾದ ಅಭಿಷ್ಟ. ಅಭಿ, ನಿನ್ನಕ್ಕನ ಸಾವಿಗೆ ಅವನೇ ಕಾರಣ ಅಂತ ನಿನಗೆ ಕನ್ಫರ್ಮ್ ಇದೆಯಾ? ಹೊರಗಡೆ ಹೊರಡಲು ತಯಾರಾಗುತ್ತಿದ್ದವನಲ್ಲಿ ಕೇಳಿದ ರಾಘವ್. ಹೌದು, ಅದ್ಕೆ ಈಗ ಹೋಗ್ತಿರೋದು. ನೀನು ಹೊರಡು ಬೇಗ ಅವಸರಿಸಿದ ಅಭಿ. ಹಾಗಾದ್ರೆ ನಾನು ಭಾವನಿಗೆ ಒಂದು ಫೋನ್ ಮಾಡ್ತೀನಿ, ಅವರಿಗೆ ಹೇಳದೇ ಇದ್ರೆ ತಪ್ಪಾಗುತ್ತೆ ಹೇಳಿದ ರಾಘವ್ ಫೋನ್ ಕೈಗೆತ್ತಿಕೊಂಡಾಗ. ಅವರಿಗೆ ಈಗಾಗಲೇ ಫೋನ್ ಮಾಡಿ ಎಲ್ಲ ವಿಷಯ ಹೇಳಿದ್ದೀನಿ. ನಮ್ಮನ್ನ ಆ ಜಾಗಕ್ಕೆ ಹೋಗೋಕೆ ಹೇಳಿದ್ದಾರೆ. ಮೂರು ಜನ ಪಿಸಿನ ಕೂಡ ಅಲ್ಲಿಗೆ ಕಳಿಸ್ತಾರಂತೆ. ಅವರು ಬರುವಾಗ ಮಾತ್ರ ಸ್ವಲ್ಪ ತಡ ಆಗುತ್ತೆ ಅಂದ್ರು. ನೀನು ಲೇಟ್ ಮಾಡ್ಬೇಡ, ನಡಿ ಬೇಗ ಹೇಳಿದಾಗ ಫೋನ್ ಜೇಬೊಳಗೆ ಇಟ್ಟು ಹೊರಟ ರಾಘವ್. ಇಬ್ಬರು ಹೋಗಬೇಕಾದ ಜಾಗ ತಲುಪುವಾಗ ಗಂಟೆ ಹತ್ತಾಗಿತ್ತು. ಅಭಿ, ಏನ್ ಮಾಡೋದು, ಒಳಗಡೆ ಹೋಗೋದಾ ಬೇಡ್ವಾ? ರಾಘವ್ ಕೇಳಿದಾಗ. ಹೋಗೋಣ, ತಡ ಮಾಡಿದ್ರೆ ಇನ್ನೊಂದು ಹುಡುಗಿಯ ಜೀವನ ಕೂಡ ಹಾಳಾಗತ್ತೆ. ಭಾವನಿಗೆ ಕಾಲ್ ಮಾಡಿ ವಿಷಯ ಹೇಳು. ಪಿಸಿ ಹೇಗೋ ಬರ್ತಿದಾರಲ್ಲ, ತೊಂದರೆ ಇಲ್ಲ ಹೇಳಿದ ಅಭಿ ಒಳಗಡೆ ಹೋಗುವಾಗ ಅವನ ಭಾವನಿಗೆ ಕರೆ ಮಾಡುತ್ತಾ ಅವರಿಗೆ ವಿಷಯ ಹೇಳಿ ಅಭಿನ ಹಿಂಬಾಲಿಸಿದ ರಾಘವ್. ಗಟ್ಟಿಮೇಳ ಗಟ್ಟಿಮೇಳ ಪುರೋಹಿತರು ಜೋರಾಗಿ ಹೇಳಿದಾಗ ಹುಡುಗನ ಕೈಯಲ್ಲಿದ್ದ ತಾಳಿ ರಾಘವ್ ಕಿತ್ತುಕೊಂಡರೆ ಅಭಿ ಮದುಮಗನ ಕೊರಳಪಟ್ಟಿ ಹಿಡಿದ. ಏನಾಗ್ತಿದೆ ಇಲ್ಲಿ? ಯಾರೋ ನೀವು? ಮದುಮಗನ ಕೊರಳಪಟ್ಟಿ ಹಿಡಿದಿದ್ದನ್ನ ನೋಡಿ ಅವನ ತಂದೆ ಕೇಳಿದರು. ಇವನು ಮಾಡಿರೋ ಘನಂದಾರಿ ಕೆಲಸ ಅಂಥದ್ದು, ಅದ್ಕೆ ನಾವು ಇಲ್ಲಿಯವರೆಗೂ ಹುಡುಕಿಕೊಂಡು ಬರ್ಬೇಕಾಯ್ತು. ಈ ಮದುವೆ ನಡೆಯೋದಿಲ್ಲ, ಬಂದವರೆಲ್ಲ ಹೋಗ್ಬೋದು ಅಭಿ ಗಟ್ಟಿಯಾಗಿ ಹೇಳಿದಾಗ ಅವನ ದನಿ ಕೇಳಿ ಎಲ್ಲೋ ಒಂದು ಕಡೆ ಕೂತಿದ್ದ ಪ್ರಾದ್ಯ ಎದ್ದು ಹೋಗಿ ನೋಡಿದವಳಿಗೆ ಅಚ್ಚರಿಯಾಗಿತ್ತು. ಅಭಿ ಆದ್ಯ ಮದುವೆ ಆಗುವ ಹುಡುಗನ ಕೊರಳಪಟ್ಟಿ ಹಿಡಿದಿದ್ದ. ಅಭಿ ಇಲ್ಲಿ? ಅವನನ್ನೇ ನೋಡುತ್ತಾ ಗೊಣಗಿಕೊಂಡಳು ಪ್ರಾದ್ಯ. ಏ ಪುರ್ಕಿ, ನೀನ್ಯಾಕೋ ಬಂದೆ ಇಲ್ಲಿಗೆ? ಬಿಡೋ ಅವನನ್ನ. ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ಪೊಲೀಸ್ ಕರೆಸ್ಬೇಕಾಗತ್ತೆ. ಪ್ರಾದ್ಯ ಅಪ್ಪ ಕುಮಾರ್ಗೆ ಅಭಿನ ಅಲ್ಲಿ ನೋಡಿ ಕೋಪ ಉಕ್ಕಿತು. ಓ ದೊಡ್ಡ ಮನುಷ್ಯ, ನೀನೇನ್ ಮಾಡ್ತಿದ್ಯಾ ಇಲ್ಲಿ? ಹುಡುಗನ ಕೊರಳಪಟ್ಟಿ ಬಿಗಿಗೊಳಿಸುತ್ತಾ ಕೇಳಿದ. ನೀನ್ ಇಲ್ಲೇನ್ ಮಾಡ್ತಾ ಇದೀಯಾ? ಇದು ನನ್ ಮಗಳ ಮದ್ವೆ, ನಿನ್ನನ್ನ ಯಾರಿಲ್ ಕರೆದಿದ್ದು? ಮರ್ಯಾದೆಯಿಂದ ಹೋಗು ಇಲ್ಲಿಂದ ಕುಮಾರ್ ಹೇಳಿದಾಗ ಆತಂಕದಲ್ಲಿ ನೋಡುತ್ತಿದ್ದ ಮದುವೆ ಹುಡುಗಿಯನ್ನೊಮ್ಮೆ ನೋಡಿದ ಅಭಿ. ನಿನಗೆ ಬೇರೆ ಯಾರು ಹುಡುಗ ಸಿಗ್ಲಿಲ್ಲ ಅಂತ ಇವನಿಗೆ ಮದ್ವೆ ಮಾಡಿಸ್ತಾ ಇದ್ಯಾ? ಮಗಳ ಜೀವನ ಹಾಳ್ ಮಾಡೋಕೆ ಹೊರಟಿರೋನಿಗೆ ಮರ್ಯಾದೆ ಬೇರೆ ಕೇಡು. ನೀನೇನೋ ನೋಡ್ತಾ ಇದೀಯಾ? ನಡಿ, ನಿನ್ ಮದ್ವೆ ಇದಕ್ಕಿಂತ ಜೋರಾಗಿ ಮಾಡಿಸ್ತೀನಿ ಹೇಳಿ ಹುಡುಗನನ್ನು ಎಳೆದುಕೊಂಡು ಹೋಗಲು ಮುಂದಾದ. ಯಾರ್ ನೀವು ಹೇಳಿ? ನಾನೇನ್ ಮಾಡಿದೀನಿ ಅಂತ ಇಲ್ಲಿ ಬಂದು ತೊಂದರೆ ಕೊಡ್ತಾ ಇದ್ದೀರಾ? ನಿಮ್ಮನ್ನ ನನ್ನ ಫ್ರೆಂಡ್ಸ್ ಕಳ್ಸಿದ್ರಾ ಪ್ರ್ಯಾಂಕ್ ಮಾಡೋಕೆ? ಮದುಮಗ ಕೇಳಿದಾಗ ಅವನ ಕೆನ್ನೆಗೆ ಬಲವಾಗಿ ಬಾರಿಸಿದ ಅಭಿಷ್ಟ. ಹೌದು, ಪ್ರ್ಯಾಂಕ್ ಮಾಡ್ತಾ ಇದ್ದೀನಿ, ಮಾಡೋಕ್ ಬೇರೆ ಕೆಲ್ಸ ಇಲ್ಲ ನೋಡು ಅದ್ಕೆ ಅಭಿ ಹೇಳಿದ.
ಹುಡುಗನ ತಂದೆ ಕೈ ಹಿಚುಕಿಕೊಳ್ಳುತ್ತಾ ಯಾರಿಗೋ ಕರೆ ಮಾಡುತ್ತಿದ್ದರೆ ಪ್ರಾದ್ಯ ತಂದೆ ಜನರ ಮಧ್ಯೆ ನಿಂತಿದ್ದ ಪ್ರಾದ್ಯನ ಹುಡುಕಿ ಅವಳ ಕೈ ಹಿಡಿದು ಎಳೆದುಕೊಂಡು ಹೋಗಿ ಅಭಿ ಮುಂದೆ ನಿಲ್ಲಿಸಿ ರಪರಪನೆ ಅವಳ ಕೆನ್ನೆಗೆ ಹೊಡೆದರು. ಹೇಳು ಅವನಿಗೆ ಅವನನ್ನ ಬಿಡೋಕೆ, ಇಲ್ಲ ಅಂದ್ರೆ ನಿನ್ನ ಹೊಡೆದು ಸಾಯಿಸ್ಬಿಡ್ತೀನಿ ಹೇಳು. ಪ್ರಾದ್ಯಾಗೆ ಅಷ್ಟು ಜನರ ಮುಂದೆ ಹೊಡೆದು ಕೋಪ ತೀರಿಸಿಕೊಂಡರು ಕುಮಾರ್. ಪ್ರಾದ್ಯಾನೇ ಅಭಿನ ಮದುವೆಗೆ ಕರೆಸಿಕೊಂಡಿದ್ದಾಳೆಂದು ಅವರು ಅಂದುಕೊಂಡಿದ್ದರು. ಪ್ರಾದ್ಯ ಅಳುತ್ತಾ ಅಭಿ ಕಡೆ ದೀನಳಾಗಿ ನೋಡಿದಾಗ ಅಭಿ ಹೃದಯ ಕಂಪಿಸಿತು. ಏಯ್, ಯಾವ ಸೀಮೆ ಅಪ್ಪನೋ ನೀನು? ಬೆಳೆದ ಮಗಳಿಗೆ ಇಷ್ಟು ಜನರ ಮಧ್ಯೆ ಕೈ ಮಾಡೋಕೆ ನಿಂಗೆ ನಾಚಿಕೆ ಆಗೋದಿಲ್ವಾ? ಅಭಿ ದನಿಗೆ ಇಡೀ ಹಾಲ್ ನಿಶ್ಶಬ್ದವಾಯಿತು. ನನ್ನ ಮಗಳಿಗೆ ನಾನು ಹೊಡೆದಿದ್ದು, ಅದನ್ನು ಪ್ರಶ್ನೆ ಮಾಡೋಕೆ ನೀನ್ಯಾರು? ಮೊದಲು ಬಿಡು ಅವನನ್ನ, ನನ್ನ ಮಗಳ ಮದುವೆ ಒಂದಾಗ್ಲಿ, ಆಮೇಲಿದೆ ನಿಂಗೆ ಕುಮಾರ್ ಹೇಳಿದಾಗ ನಕ್ಕ ಅಭಿ. ಈ ಮದುವೆ ಆಗುತ್ತೆ ಅಂತ ಅನಿಸುತ್ತಾ ನಿಂಗೆ? ಕೇಳಿ ನಕ್ಕ ಅಭಿ. ಅಭಿ, ಯಾರಿವರು? ಅನಾವಶ್ಯಕ ಮಾತು ಬೇಡ ಇಲ್ಲಿ. ಒಂದು ವೇಳೆ ಇವರು ನಿಂಗೆ ಚೆನ್ನಾಗಿ ಗೊತ್ತಿರೋರೇ ಆದ್ರೆ ಕೂತು ಮಾತಾಡಿದ್ರೆ ಒಳ್ಳೆಯದು ರಾಘವ್ ಹೇಳಿದ. ಕೂತು ಮಾತಾಡೋಕೆ ಇವನು ನನ್ನ ಮಾವನೂ ಅಲ್ಲ, ಈ ಬಡ್ಡಿ ಮಗ ನನ್ನ ಮಾವನ ಮಗನೂ ಅಲ್ಲ. ನಡಿ ಸುಮ್ನೆ ನೀನು. ಈ ಥರ್ಡ್ ಕ್ಲಾಸ್ ಮನುಷ್ಯನ ಬಗ್ಗೆ ನಿಂಗೆ ಒಂದು ದಿನ ಫ್ರೀ ಮಾಡ್ಕೊಂಡು ಎಲ್ಲ ಹೇಳ್ತೀನಿ. ಸಾರಿ ಸಿಸ್ಟರ್, ನಿಮ್ಮ ಮದುವೆ ಇವನ್ ಜೊತೆ ನಡೆಯಲ್ಲ. ಇವನಿಗಿಂತ ಒಳ್ಳೆ ಹುಡುಗ ನಿಮ್ಗೆ ಸಿಕ್ಕೇ ಸಿಗ್ತಾನೆ. ಇವನು ನೀವೆಲ್ಲ ಅಂದ್ಕೊಂಡಿರೋ ಹಾಗೆ ಒಳ್ಳೆಯವನಲ್ಲ. ಮದುಮಗನನ್ನ ರಾಘವ್ಗೆ ಹಿಡಿಯಲು ಹೇಳಿ ಆದ್ಯ ಬಳಿ ಹೋಗಿ ಹೇಳಿದ ಅಭಿ. ಯಾರ್ರೀ ಇವನು? ಏನು ನೀವೆಲ್ಲ ಸೇರ್ಕೊಂಡು ಆಟ ಆಡ್ತಾ ಇದ್ದೀರಾ? ನೀವು ಬೇಡ, ನಿಮ್ ಹುಡುಗಿನೂ ಬೇಡ, ನಮ್ಮವರೆಲ್ಲ ಯಾರಿದ್ದೀರಿ, ನಡೀರಿ ಹೋಗೋಣ ಹುಡುಗನ ತಂದೆ ಹೇಳಿದಾಗ ಕುಮಾರ್ ವಿಶಾಲರವರಿಗೆ ಆಘಾತವಾಯಿತು. ದಯವಿಟ್ಟು ನಮ್ಮ ಮಾತು ಕೇಳಿ, ಇವನು ಯಾರೋ ಪೊರ್ಕಿ, ಬೇಕು ಅಂತ ಹೀಗೆಲ್ಲ ಮಾಡ್ತಿದ್ದಾನೆ. ಅವನ್ ಮಾತು ಕಟ್ಕೊಂಡು ನೀವು ದುಡುಕ್ಬೇಡಿ, ನಮ್ಮ ಮಗಳ ಜೀವನ ಹಾಳು ಮಾಡಬೇಡಿ ಹುಡುಗನ ತಂದೆಯ ಮುಂದೆ ಕೈ ಮುಗಿದು ಹೇಳಿದರು ಕುಮಾರ್. ವಿಶಾಲರವರು ಅಳುತ್ತಾ ಗಂಡನ ಪಕ್ಕ ನಿಂತಿದ್ದರು. ನಿಮ್ ಹುಡುಗಿನೂ ಬೇಡ, ಮದುವೆನೂ ಬೇಡ, ನನ್ ಮಗನನ್ನು ಬಿಡಯ್ಯ, ನಾವು ಹೋಗ್ತೀವಿ ರಾಘವ್ ಬಳಿ ಹೋಗಿ ಹೇಳಿದಾಗ ಇಬ್ಬರು ಪೀಸಿ ಬಂದು ರಾಘವ್ ಹಿಡಿದುಕೊಂಡಿದ್ದ ಮದುಮಗನ ಕೈಗೆ ಕೋಳ ಹಾಕಿದರು. ಸರ್, ಏನ್ ಮಾಡ್ತಾ ಇದ್ದೀರಾ? ನಾನೇನ್ ಮಾಡಿದೆ ಅಂತ ಕೇಳಿದವನ ಕೆನ್ನೆಗೆ ಬಾರಿಸಿದ ರಾಘವ್. ಇನ್ನೆಷ್ಟ್ ಮದುವೆ ಆಗ್ತಿ? ಎಷ್ಟು ಹೆಣ್ಮಕ್ಕಳ ಜೀವನ ಹಾಳ್ ಮಾಡಿದ್ಯಾ? ಎಲ್ಲ ಗೊತ್ತಿದೆ, ಬಾಯಿ ಮುಚ್ಕೊಂಡ್ ನಡಿ ಹುಡುಗನ ಕಿವಿಯ ಬಳಿ ರಾಘವ್ ಹೇಳಿದಾಗ ಮದುಮಗ ಬೆವರಿ ಮತ್ತೇನೂ ಮಾತಾಡದೆ ತಲೆ ಬಗ್ಗಿಸಿ ಪಿಸಿಗಳ ಜೊತೆ ಅಲ್ಲಿಂದ ಹೋದ. ಆದ್ಯ ಪ್ರಾದ್ಯ ಅಳುತ್ತಾ ನಿಂತಿದ್ದರೆ ಬಂದ ಅತಿಥಿಗಳೆಲ್ಲ ಒಬ್ಬೊಬ್ಬರಾಗಿ ಅಲ್ಲಿಂದ ಹೊರಟರು. ಎಲ್ಲ ಇವಳಿಂದ, ಸ್ವಂತ ಅಕ್ಕನ ಜೀವನನೇ ಹಾಳು ಮಾಡಿಬಿಟ್ಲು ಹೇಳಿ ಪ್ರಾದ್ಯಾಗೆ ಹೊಡೆದರು ವಿಶಾಲ. ಪ್ರಾದ್ಯಾಗೆ ಹೊಡೆದಿದ್ದನ್ನು ನೋಡಿದ ಅಭಿ ಕೈ ಮುಷ್ಟಿ ಕಟ್ಟಿದ. ಮತ್ತೆ ಕುಮಾರ್ ಪ್ರಾದ್ಯ ಬಳಿ ನಡೆದಾಗ ಅಭಿ ಕೂಡ ಅವರ ಹಿಂದೆಯೇ ನಡೆದ. ಕುಮಾರ್ ಕೋಪದಲ್ಲಿ ಹಲ್ಲು ಕಡಿಯುತ್ತಾ ಪ್ರಾದ್ಯಾಗೆ ಹೊಡೆಯಲು ಕೈ ಎತ್ತಿದಾಗ ಅವರ ಕೈ ಹಿಡಿದ ಅಭಿ, ನಿಮ್ಮ ಮಗಳು ನಿಮ್ಗೆ ಹೊಡೆಯೋ ಹಕ್ಕಿದೆ, ಹಾಗಂತ ಸಿಕ್ ಸಿಕ್ಕಲ್ಲೆಲ್ಲ ಹೊಡೆದ್ರೆ ಅದಕ್ಕೆ ಮರ್ಯಾದೆ ಇರಲ್ಲ. ಅವಳು ಚಿಕ್ಕ ಮಗು ಅಲ್ಲ, ಅದು ನೆನಪಿರಲಿ ಸಮಾಧಾನದಿಂದ ಹೇಳಿದ ಅಭಿ.
ಅದೆಲ್ಲ ಹೇಳೋಕೆ ನೀನ್ಯಾರೋ? ನೀನು ಇವಳು ಸೇರಿ ನನ್ನ ಮಗಳ ಜೀವನ ಹಾಳು ಮಾಡಿದ್ರಿ ಅಲ್ವಾ? ಈಗ ನಿಮ್ಮಿಬ್ಬರಿಗೆ ಸಮಾಧಾನ ಆಯ್ತಾ? ಪೊಲೀಸರು ಬಂದು ಅವನನ್ನ ಕರ್ಕೊಂಡು ಹೋಗೋ ತರ ಮಾಡಿ ಮದುವೆ ನಿಲ್ಲಿಸಿ ಬಿಟ್ಟಿಯಲ್ಲ, ಈಗ ನಿನ್ಗೆ ಸಂತೋಷನಾ? ಹೆಣ್ಣು ಮಕ್ಕಳಿಗೆ ಮದುವೆ ಮಾಡೋಕೆ ಎಷ್ಟು ಕಷ್ಟ ಇದೆ ಅಂತ ನಿಂಗೇನೋ ಗೊತ್ತು? ಕಲ್ಯಾಣ ಮಂಟಪದವರೆಗೂ ಬಂದು ಮದುವೆ ನಿಂತು ಹೋಯ್ತು. ಇನ್ನು ನನ್ನ ಮಗಳನ್ನ ಯಾರ್ ಮದುವೆ ಆಗ್ತಾರೆ? ನನ್ನ ಸಂಕಟ ನಿನ್ಗೆ ಅರ್ಥ ಆಗಲ್ಲ. ಮದುವೆ ಬಗ್ಗೆ ನೂರಾರು ಕನಸು ಕಟ್ಟಿಕೊಂಡಿದ್ದ ನನ್ನ ಮಗಳು ನನ್ ಮುಂದೆನೆ ಕಣ್ಣೀರು ಸುರಿಸೋದನ್ನ ನೋಡೋಕೆ ಎಷ್ಟು ನೋವಾಗುತ್ತೆ ಅಂತ ನಿಂಗೇನೋ ಗೊತ್ತು? ಕುಮಾರ್ ನೋವಿನಲ್ಲಿ ನುಡಿದಾಗ ಅಭಿ ತಲೆ ಬಗ್ಗಿಸಿದ. ಸರ್, ಆ ಹುಡುಗನ ಬಗ್ಗೆ ನಿಮ್ಗೆ ಸರಿಯಾಗಿ ಗೊತ್ತಿಲ್ಲ. ಗೊತ್ತಾದ್ರೆ ನೀವೇ ಹೇಳ್ತಿದ್ರಿ ಮದುವೆ ನಿಂತಿದ್ದೆ ಒಳ್ಳೇದಾಯ್ತು ಅಂತ, ರಾಘವ್ ಹೇಳಿದ. ಸುಳ್ಳು ಹೇಳು ಅಂತ ಇವನು ಹೇಳಿಕೊಟ್ನಾ? ಅಭಿ ಕಡೆ ತೋರಿಸುತ್ತಾ ಕೇಳಿದರು ಕುಮಾರ್. ಸುಳ್ಳು ಹೇಳ್ಬೇಕಾದ ಅವಶ್ಯಕತೆ ನನಗಿಲ್ಲ. ಅವನ ಬಗ್ಗೆ ಗೊತ್ತಾಗ್ಬೇಕು ಅಂದ್ರೆ ಸ್ಟೇಷನ್ಗೆ ಬನ್ನಿ. ಅಭಿ ಮೌನವಾಗಿ ನಿಂತಿದ್ದಕ್ಕೆ ರಾಘವ್ನೇ ಹೇಳಿದ. ಸ್ಟೇಷನ್ಗೆ ಹೋಗಿ ನಿಮ್ಮಿಬ್ಬರ ಮೇಲೂ ಕಂಪ್ಲೇಂಟ್ ಕೊಡ್ತೀನಿ. ನಿಮ್ಮಿಬ್ಬರನ್ನು ನಾನು ಸುಮ್ಮನೆ ಬಿಡಲ್ಲ, ಆವೇಶದಲ್ಲಿ ನುಡಿದರು ಕುಮಾರ್. ಅಭಿ ರಾಘವ್ ಇಬ್ಬರು ಮುಖ ಮುಖ ನೋಡಿಕೊಂಡು ಅಲ್ಲಿಂದ ಹೊರಟರು. ಅಭಿಗೆ ಏನನ್ನಿಸಿತೋ ಏನೋ, ಏನೋ ಹೇಳಬೇಕೆಂದು ಮತ್ತೆ ಛತ್ರದ ಒಳಗೆ ನಡೆದ. ನೀವು ಒಪ್ಪಿದ್ರೆ ಇದೇ ಮಂಟಪದಲ್ಲಿ ನಿಮ್ಮ ಮಗಳನ್ನ ನಾನ್ ಮದುವೆ ಆಗ್ತೀನಿ. ನನ್ ಮದುವೆ ಆಗೋಕೆ ನಿಮ್ಗೆ ಒಪ್ಪಿಗೆ ಇದೆಯಾ? ಆದ್ಯ ಮುಂದೆ ನಿಂತು ಕೇಳಿದರೆ ಪ್ರಾತ್ಯ ಅವನನ್ನೇ ನೋಡುತ್ತಾ ಬಾಕಿಯಾದಳು. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.